ಆತ್ಮೀಯರೇ, ಇದೀಗ ತಾನೇ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಶ್ರೀಯುತ ಮಹಾ ಮಹೇಶ್ ಅವರು ತಮ್ಮ ಒಂದು ಮೊದಲನೇ ಕವಿತಾ ವಾಚವನ್ನು ವಾಚನವನ್ನು ಚೊಚ್ಚಲ ಕವನವನ್ನು ಓದಿದ ಸಂತೋಷವನ್ನು ತಮ್ಮ ಮುಂದೆ ವ್ಯಕ್ತಪಡಿಸಿದರು. ಈ ತಿಂಗಳ ಅಂಗಳ ಬಳಗದ ಮತ್ತು ಕಾವ್ಯಧಾರೆಯ ಉದ್ದೇಶವೇ ಅದು. ಇಲ್ಲಿಯವರೆಗೂ ಕೂಡ ಈ ಕಾವ್ಯಧಾರೆ ನಿರ್ದೇಶಕರಾದ ಶ್ರೀಯುತ ಚಿದಾನಂದ್ ಸರ್ ಅವರ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮ ಉಚಿತವಾಗಿ ಇಂತಹ ಪ್ರತಿಭೆಗಳನ್ನು ಬೆಳಕಿಗೆ ತರುವ ನಿಟ್ಟಿನಲ್ಲಿ ಎರಡು ಸಾವಿರದ ಏಳರಿಂದಲೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಯಾವುದೇ ಧನ ಸಹಾಯ ಇಲ್ಲದೆ ಉಚಿತವಾಗಿ ಅವರು ರೆಕಾರ್ಡಿಂಗನ್ನು ಮಾಡಿ, ಎಡಿಟಿಂಗ್ ಮಾಡಿ, ಅವರೇ ನಿರ್ದೇಶನವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಮುನ್ನಡೆಸ್ತಾ ಇದ್ದಾರೆ. ಅವರ ಒಂದು ಈ ಸೇವೆಯನ್ನು ಕೂಡ ನಾವು ಸ್ಮರಿಸ್ತಾ, ಇಂಥವರ ಒಂದು ಸಂಭ್ರಮವನ್ನು ನೋಡಿದಾಗ ನಮಗಾಗುವಂಥ ಸಂತೋಷವೇ ನಮಗೆ ನಿಜವಾಗಿಯೂ ಕೂಡ ಪ್ರತಿಫಲವಾಗಿ ಸಿಗ್ತಾ ಇದೆ ಅಂತೇಳಿ ಭಾವಿಸ್ಕೊಳ್ತಾ, ಈಗ ಮುಂದಿನ ಕವನ ವಾಚನ ಶ್ರೀಯುತ ಶಿವಮೂರ್ತಿ ಅವರಿಂದ, ನಂತರದಲ್ಲಿ ನಮ್ಮ ತಿಂಗಳಾಂಗಳ ಬಳಗದ ಹಿರಿಯ ಸದಸ್ಯರಲ್ಲಿ ಮತ್ತೋರ್ವರಾದ ಶ್ರೀಮತಿ ಮಲ್ಲಮ್ಮ ನಾಗರಾಜ್ ಅವರು ಕವನ ವಾಚನವನ್ನು ಮಾಡಲಿದ್ದಾರೆ.
ಸರ್ವರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಮೂರ್ತಿ ಎಚ್ ಅಂತ. ನಾನು ವಚನಗಳನ್ನು ವಾಚನವನ್ನು ಮಾಡಲಿದ್ದೇನೆ. ಮೊದಲ ವಚನ: ಬಾಡಿಗೆ ದೇಹದೊಳಗೆ, ಬಾಡಿಗೆ ದೇಹದೊಳಗೆ ಬಾಡಿಗೆ ಕಟ್ಟಲಾಗದ ಜೀವವಿರಲು, ಬಾಡಿಗೆ ದೇಹದೊಳಗೆ ಬಾಡಿಗೆ ಕಟ್ಟಲಾಗದ ಜೀವವಿರಲು, ಬಾಡಿ ಹೋಗುವ ಮುನ್ನವೇ, ಬಾಡಿ ಹೋಗುವ ಮುನ್ನವೇ ಬಾಡಿಗೆ ಕೊಟ್ಟ ದೇವರ ಮರೆಯದೆ, ಬಾಡಿಗೆ ಕೊಟ್ಟ ದೇವರ ದೇವರ ಮರೆಯದೆ ನಾವೆಲ್ಲರೂ ಸ್ಮರಿಸಬೇಕೆಂದರಯ್ಯ ವರಗುರು ಶ್ರೀ ತರಳಬಾಳು ಸದ್ಗುರು, ವರಗುರು ಶ್ರೀ ತರಳಬಾಳು ಸದ್ಗುರು. ಬದುಕಿನ ರಂಗಭೂಮಿಯಲ್ಲಿ, ಬದುಕಿನ ರಂಗಭೂಮಿಯಲ್ಲಿ ಬಣ್ಣ ಹಚ್ಚದೆ ನಾಟಕವಾಡುವ, ಬಣ್ಣ ಹಚ್ಚದೆ ನಾಟಕವಾಡುವ ಪಾತ್ರಧಾರಿಗಳು ನಾವಾಗಿರಲು, ಪಾತ್ರಧಾರಿಗಳು ನಾವಾಗಿರಲು, ಬರುವ ಪಾತ್ರಗಳ ಜೊತೆಗೂಡಿ, ಬರುವ ಪಾತ್ರಗಳ ಜೊತೆಗೂಡಿ ಜನನದ ಮೊದಲ ಅಂಕದಿಂದ, ಜನನದ ಮೊದಲ ಅಂಕದಿಂದ ಮರಣದ ಕೊನೆಯ ಅಂಕದವರೆಗೆ, ಮರಣದ ಕೊನೆಯ ಅಂಕದವರೆಗೆ ಶ್ರೀ ತರಳಬಾಳು ಸದ್ಗುರುವು ಸೂತ್ರದಂತೆ, ಶ್ರೀ ತರಳಬಾಳು ಸದ್ಗುರುವ ಸೂತ್ರದಂತೆ ಅಭಿನಯಿಸಿ ಪಾತ್ರವ ಮುಗಿಸಬೇಕಯ್ಯ, ಪಾತ್ರವ ಮುಗಿಸಬೇಕಯ್ಯ. ಹುಚ್ಚರು ತಾವುಗಳೆಂಬ, ಹುಚ್ಚರು ತಾವುಗಳೆಂಬ ಹುಚ್ಚು ಭ್ರಮೆಯಲ್ಲಿ ಇರುವ, ಹುಚ್ಚು ಭ್ರಮೆಯಲ್ಲಿ ಇರುವ ತುಚ್ಛ ಮನದ ಉಂಬರನು, ತುಚ್ಛ ಮನದ ಉಂಬರನು ಮೆಚ್ಚಲಾರರು ನೋಡಯ್ಯ ಶ್ರೀ ತರಳಬಾಳು ಸದ್ಗುರುವು. ಕೊನೆಯ ವಚನ: ಜೀವನವೆಂಬ ಒರಳಿನ ಕಲ್ಲಿನಲ್ಲಿ, ಜೀವನವೆಂಬ ಒರಳಿನ ಕಲ್ಲಿನಲ್ಲಿ ಅನುಭವದ ಒಡಕೆ ಒನಕೆಯನ್ನಿಡಿದು, ಅನುಭವದ ಒನಕೆಯನ್ನಿಡಿದುಕೊಂಡು ಶ್ರೀ ತರಳಬಾಳು ಸದ್ಗುರುವ ನೆನೆದು, ಶ್ರೀ ತರಳಬಾಳು ಸದ್ಗುರುವ ನೆನೆದು ನೋವು ನಲಿವುಗಳ ದವಸವ ಕುಟ್ಟುತ್ತ, ನೋವು ನಲಿವುಗಳ ದವಸವ ಕುಟ್ಟುತ್ತ ಬಾಳನು ಹದಗೊಳಿಸುವವರೇ ಶರಣರು, ಬಾಳನು ಹದಗೊಳಿಸುವವರೇ ಶರಣರು. ಅವಕಾಶಕ್ಕಾಗಿ ಧನ್ಯವಾದಗಳು.
ಶಿವಮೂರ್ತಿಯವರಿಗೆ ವಂದನೆಯನ್ನು ಅರ್ಪಿಸ್ತಾ ಇದೀಗ ತಿಂಗಳ ಅಂಗಳ ಬಳಗದ ಹಿರಿಯ ಸದಸ್ಯರಲ್ಲಿ ಒಬ್ಬರಾದ ಶ್ರೀಮತಿ ಮಲ್ಲಮ್ಮ ನಾಗರಾಜ್ ಅವರಿಂದ ಕವನ ವಾಚನ, ನಂತರದಲ್ಲಿ ಶ್ರೀಮತಿ ಅನ್ನಪೂರ್ಣ ಪಾಟೀಲ್ ಅವರು ತಯಾರಿರಬೇಕು.
ಮೊದಲನೇದಾಗಿ ಶ್ರೀಯುತ ಉಮೇಶ್ ತಾಳಿಕಟ್ಟೆಯವರಿಗೆ, ಜೊತೆಗೆ ನನ್ನ ಶಿಷ್ಯರಾದಂಥ ನಿಂಗಮ್ಮನವ್ರಿಗೆ ನಾನು ನನ್ನ ಶುಭಾಶಯಗಳನ್ನು ಹೇಳ್ತಾ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ನಾನು ಕನ್ನಡ ಲೆಕ್ಚರಾಗಿ ಕೆಲಸ ಮಾಡಿದ್ದು, ನಿವೃತ್ತಿ ಹೊಂದಿದ್ದು ಕೂಡ ಹಾಗೇನೆ. ಈಗ ಕನ್ನಡದ ಒಂದು ಪುಟ್ಟ ಕವನವನ್ನು ನಮ್ಗೆ ಗೊತ್ತಿರೋ ವಿಷಯವನ್ನೇ ನಿಮ್ಮ ಮುಂದೆ ಹಂಚಿಕೊಳ್ಳೋಕ್ಕೆ ಬಯಸ್ತಾ ಇದ್ದೀನಿ. ಆದಿಕವಿ ಪಂಪನ ಪೆಂಪಿನ ಕನ್ನಡ, ಕಪ್ಪು ನೆಲದ ಕಂಪಿನ ಕನ್ನಡ, ಎರಡು ಸಾವಿರ ವರ್ಷಗಳ ಇತಿಹಾಸವುಳ್ಳ ಕನ್ನಡ, ವಿಶ್ವಲಿಪಿಗಳ ರಾಣಿ ಎಂದೆನಿಸಿದ ಕನ್ನಡ, ಕಾವೇರಿಯಿಂದ ಗೋದಾವರಿವರೆಗಿರ್ಪ ಕನ್ನಡ. ಮನುಷ್ಯ ಜಾತಿ ತಾನೊಂದೇ ಹೊಲಂ, ಆರಂಕುಶ ವಿಟ್ಟುಡಂ ನೆನುವುದೆನ್ನ ಮನಂ ಬನವಾಸಿ ದೇಶವಂ ಎಂದ ಪಂಪನ ಪೆಂಪಿನ ಕನ್ನಡ. ಶರಣರು ದಾಸರು ಹರಿಸಿದ ಭಕ್ತಿ ಸುದಿಯ ಕನ್ನಡ, ಹಸಿಗೋಡಿಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಕನ್ನಡದ ಕಾವಲು ನಾಯಿ ನಾನು ಬೊಗಳುವುದುಂಟು ಕಚ್ಚುವುದಿಲ್ಲ, ಕನ್ನಡ ನಾಡಿಗೆ ಕನ್ನಡವೇ ಗತಿ ಅನ್ಯಥಾ ಶರಣಂ ನಾಸ್ತಿ ಎಂದ ಇಂಗ್ಲೀಷ್ ಕವಿ, ಕನ್ನಡದ ಕವಿನೇ ಇಂಗ್ಲೀಷ್ ಗೀತೆಗಳ ಹೆಸರಿಂದ ಹೆಸರಾದಂಥ ಕನ್ನಡದ ಕಣ್ವ ಬಿ ಎಂ ಶ್ರೀಯವರ ಉವಾಚ. ಕನ್ನಡಕ್ಕಾಗಿ ತನು ಮನ ಧನ ಅರ್ಪಿಸಿದ ಕುಲಪುರೋಹಿತ ಆಲೂರ ವೆಂಕಟರಾಯ, ವಚನ ಸಾಹಿತ್ಯವನ್ನು ಪರಿಷ್ಕರಿಸಿದ ಫಾಗು ಹಳಕಟ್ಟಿ, ಮನೆ ಮನೆಗೆ ಪುಸ್ತಕ ಒಯ್ದು ತಲುಪಿಸಿದ ಡೆಪ್ಯೂಟಿ ಚನ್ನಬಸಪ್ಪ, ತಾಸು ಶ್ಯಾಮರಾಯ, ರಂಶ್ರೀ ಮುಗಳಿ, ಹಲಸಂಗಿ ಗೆಳೆಯರು, ಒಂದೇ ಎರಡೇ ನೂರಾರು ಸಾಧಕರು ಕಟ್ಟಿ ಬೆಳೆಸಿದ ಈ ಸಿರಿಗನ್ನಡ. ಕಸವರವೆಂಬುದು ನೆರೆ ಸೈರಿಸಲಾರ್ಪೊಡೆ ಪರವಿಚಾರಮಂ ಪರಧರ್ಮಮಂ ಎಂದ ಕವಿರಾಜ ಮಾರ್ಗನ ಕವಿರಾಜ ಮಾರ್ಗಕಾರನ ಧರ್ಮ ಸಹಿಷ್ಣುತೆಯ ಕನ್ನಡ. ಬಿತ್ತಬೇಕಾಗಿದೆ ಎಲ್ಲೆಡೆ ಕನ್ನಡ ಸಂಸ್ಕೃತಿಯ, ಜಾಗೃತಗೊಳಿಸಬೇಕಾಗಿದೆ ಕನ್ನಡ ಅಭಿಮಾನವ. ನಮ್ಮ ಕನ್ನಡ, ನಮ್ಮ ಹಿರಿಯರ ಕನ್ನಡ, ನಮ್ಮ ಮಕ್ಕಳ ಮೊಮ್ಮಕ್ಕಳ ಕನ್ನಡ, ಈ ಅಮೂಲ್ಯ ಕನ್ನಡವ ಉಳಿಸಿ ಬೆಳೆಸುವ ಹೊಣೆ ನಮ್ಮದಲ್ಲವೇ? ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಂ ಬಾಳ್ಗೆ. ಎಲ್ಲರಿಗೂ ಧನ್ಯವಾದಗಳು.
ಶ್ರೀಮತಿ ಮಲ್ಲಮ್ಮ ನಾಗರಾಜ್ ಮೇಡಮ್ ಅವರಿಗೆ ವಂದನೆಯನ್ನು ಅರ್ಪಿಸ್ತಾ ಇದೀಗ ಶ್ರೀಮತಿ ಅನ್ನಪೂರ್ಣ ಪಾಟೀಲ್ ಮೇಡಮ್ ಅವರು ತಮ್ಮ ಕವನವನ್ನು ವಾಚನ ಮಾಡ್ತಾ ಇದ್ದಾರೆ. ನಂತರದಲ್ಲಿ ಶ್ರೀಯುತ ಮಾಲ್ತೇಶ್ ಬಾವಜ್ಜಿಯವರು ತಯಾರಿರಬೇಕು.
ಎಲ್ಲರಿಗೂ ನಮಸ್ಕಾರ.
ಈ ಸುಂದರ ಸಮಾರಂಭದಲ್ಲಿ ಪಾಲ್ಗೊಂಡಂತಹ ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ನಿಮ್ಮೊಂದಿಗೆ ಶ್ರೀಮತಿ ಅನ್ನಪೂರ್ಣ ಪಾಟೀಲ್. ನನ್ನದೊಂದು ಕವನ ವಾಚನ. ಕರ್ನಾಟಕ ಲೇಖಕಿಯರ ಸಂಘದಿಂದ ಪ್ರಕಟಗೊಂಡಂತಹ ವನಿತೆ ಕತೆ ಕವಿತೆ ಪುಸ್ತಕಕ್ಕೆ ಆಯ್ಕೆಯಾದಂತಹ ಕನ್ನಡವನ್ನು ಸಂಬಂಧಪಟ್ಟಂತಹ ಒಂದು ಕವಿತೆ ನಿಮ್ಮೊಂದಿಗೆ ಈಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ನನ್ನ ನಾಡು ಹೊನ್ನುಡಿಯ ಬೀಡು. ನನ್ನ ನಾಡು ಕನ್ನಡ, ನನ್ನ ನುಡಿ ಕನ್ನಡ, ತನು ಮನದಲ್ಲೂ ಕನ್ನಡ, ಉಸಿರುಸಿರಲು ಕನ್ನಡ. ನನ್ನ ನಾಡು ಕನ್ನಡ, ನನ್ನ ನುಡಿ ಕನ್ನಡ, ತನು ಮನದಲ್ಲೂ ಕನ್ನಡ, ಉಸಿರುಸಿರಲು ಕನ್ನಡ. ಹೊನ್ನು ಬೆಳೆವ ನಾಡಿದು, ಹೊನ್ನುಡಿಯ ಬೀಡಿದು, ಖ್ಯಾತನಾಮರಾಳಿ ಮೆರೆದ ವೈಭವದ ನಾಡಿದು. ಕೋಟೆ ಕೋಟೆಯಲ್ಲೂ ಕಹಳೆ ಮೊಳಗಿದ ನಾಡಿದು, ವೀರವನಿತೆ ಓಬವ್ವಳ ಕೆಚ್ಚೆದೆಯ ಬೀಡಿದು. ಕಾಡು ಮೇಡಿನಲ್ಲೂ ಶ್ರೀಗಂಧದ ಕಂಪು, ಎದೆ ಎದೆಯಲು ಹರಿವ ಗಾನಗಂಗೆ ತಂಪು. ನಿತ್ಯ ಕನಸ ಬಿತ್ತುವ ಸಹ್ಯಾದ್ರಿಯ ಹಂದರ, ಕಲ್ಲು ಕಲ್ಲಲರಳಿ ನಗುವ ಕಲೆಯದೆಂತು ಸುಂದರ. ಒಲವ ಬಾಳಿನೊಲುಮೆಗೆ ಬೇಂದ್ರೆ ಕವಿತೆ ಸೊಗಡು, ರಸಋಷಿಯ ಕವಿತೆಯಲ್ಲಿ ಪ್ರಕೃತಿ ಮಾತೆಯೊಡಲು. ಒಲವ ಬಾಳಿನೊಳುಮೆಗೆ ಬೇಂದ್ರೆ ಕವಿತೆ ಸೊಗಡು, ರಸಋಷಿಯ ಕವಿತೆಯಲ್ಲಿ ಪ್ರಕೃತಿ ಮಾತೆಯೊಡಲು. ಅಂದಂದಿನಾನಂದಕ್ಕೆ ಕಾಯಕ್ಕೆ ಕಾಯಕ, ಅಂದಂದಿನಾನಂದಕ್ಕೆ ಕಾಯಕ್ಕೆ ಕಾಯಕ, ನುಡಿದಂತೆ ನಡೆದರೆ ನಿಂತ ನೆಲವೇ ನಾಕ, ನುಡಿದಂತೆ ನಡೆದರೆ ನಿಂತ ನೆಲವೇ ನಾಕ. ವಚನಕಾರರಿತ್ತ ನುಡಿಗೆ ಶರಣೆಂದು ಸಾಗುವ ತಾಯಿ ಭುವನೇಶ್ವರಿಗೆ ಶಿರಬಾಗಿ ನಮಿಸುವ. ವಚನಕಾರರಿತ್ತ ನುಡಿಗೆ ಶರಣೆಂದು ಸಾಗುವ ತಾಯಿ ಭುವನೇಶ್ವರಿಗೆ ಶಿರಬಾಗಿ ನಮಿಸುವ. ನನ್ನ ನಾಡು ಇದು ಹೊನ್ನುಡಿಯ ಬೀಡು.
ಶ್ರೀಮತಿ ಅನ್ನಪೂರ್ಣ ಪಾಟೀಲ್ ಮೇಡಮ್ ಅವರಿಗೆ ವಂದನೆಯನ್ನು ಅರ್ಪಿಸ್ತಾ ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿರುವಂತಹ ಶ್ರೀಯುತ ಮಾಲತೇಶ ಬಾ ಬಜ್ಜಿ ಶಿಕ್ಷಕರು ಹಾಗೂ ಕವಿಗಳು ಅವರು ತಮ್ಮ ಕವಿತೆಯನ್ನು ವಾಚಿಸ್ತಾ ಇದ್ದಾರೆ.
ದಾವಣಗೆರೆ ತಿಂಗಳ ಅಂಗಳ ಸಾಹಿತ್ಯ ಸಾಂಸ್ಕೃತಿಕ ಬಳಗ ಹಾಗೂ ದಾವಣಗೆರೆ ವಿ ಒನ್ ಕಾವ್ಯಧಾರೆಯ ಸಂಯುಕ್ತಾಶ್ರಯದಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಒಂದು ಸೊಗಸಾದ ಕಾರ್ಯಕ್ರಮ ಸಾಹಿತ್ಯ ಸಾಂಸ್ಕೃತಿಕ ಸಮಾಗಮ. ನಾನು ಕಲ್ ಸ್ವಲ್ಪ ಎರಡು ನಿಮಿಷ ನನ್ನ ಪರಿಚಯ ಹೇಳ್ಕೊಂಡು, ಯಾಕಂದರೆ ಕಳೆದ ಹದಿನೈದು ವರ್ಷಗಳ ಕಾಲ ನಾನು ಕಲಬುರಗಿ ಜಿಲ್ಲೆಯಲ್ಲಿ ಶಿಕ್ಷಕನಾಗಿ ಸೇವೆ ಮಾಡಿದ್ದೆ. ಕಳೆದ ಒಂದು ಎರಡು ವರ್ಷಗಳಿಂದ ವರ್ಗಾವಣೆಯಾಗಿ ಈಗ ವರ್ಗಾವಣೆಯಾಗಿ ಈಗ ಮತ್ತೆ ನಾನು ವಿಜಯನಗರ ಜಿಲ್ಲೆಗೆ ಬಂದೆ. ನಾನು ಮೂಲತಃ ಹರಿಹರ, ದಾವಣಗೆರೆಯಲ್ಲಿ ಹುಟ್ಟಿ ಬೆಳೆದವನು. ಈಗ ವಾಸ ಹರಿಹರದಲ್ಲಿದ್ದೀವಿ. ಕ ಅಲ್ಲಿದ್ದಾಗ ನನ್ನ ಕಸಾಪದಲ್ಲಿ ಮತ್ತು ಒಡನಾಟ ಜೊತೆಗೆ ಎರಡು ಕವನ ಸಂಕಲನ ಹೊರತಂದಿದ್ವಿ. ದಾವಣಗೆರೆಯಲ್ಲಿ ಪ್ರಥಮ ಕವಿ ವಾಚನ ಇತ್ತು ನಂದು.
ನಮ್ಮ ಉಮೇಶ್ ಸರ್ ಅವರ ಭಾಳ ಒಂದು ಪ್ರೀತಿಯ ಆಹ್ವಾನ, ಮತ್ತು ಅವರು ನಿನ್ನೆ ನಾನು ಬರಬೇಕು ಬರಬೇಕಂತ ಕೊಟ್ಟೂರಲ್ಲಿ ಒಂದು ಮದುವೆ ಇತ್ತು, ಆ ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ಬೇಗ ಫಾಸ್ಟಾಗಿ ಕವರ್ ಮಾಡಿ ಬರ್ತಾಯಿದ್ದೀನಿ. ಭಾಳ ಇಷ್ಟ ಆದಂಥ ಕಾರ್ಯಕ್ರಮ. ಮಹೇಶ್ ಸರ್ ಅವ್ರಿಗೆ ಅಭಿನಂದ ಅವರಿಗೆ ಉಮೇಶ್ ಸರ್ ಅವ್ರಿಗೆ ಅಭಿನಂದನೆ ಹೇಳ್ತಾ, ನಾನು ಬೆಳಗ್ಗೆ ಬರೆದಿರ್ತಕ್ಕಂಥ ಕವನ, ಯಾಕಂದರೆ ಹಳೇದು ಹೇಳ್ಬೋದಿತ್ತು, ಟ್ರೈನಲ್ಲಿ ಹೋಗ್ತಾ ಹೋಗ್ತಾ ಬರೆದಂಥ ಕವಿತೆ ಇದು, ಏನಾದರೂ ಒಂದು ಹೊಸದಾಗಿರ್ಬೇಕಂತ ಹೇಳ್ತಾ ಇವತ್ತು ಬರೆದಿರ್ತಕ್ಕಂಥ ಕವಿತೆ, ಓ ಕನ್ನಡಮ್ಮ ನಿನ್ನ ಮಕ್ಕಳ ತಪ್ಪ ಮನ್ನಿಸಮ್ಮ, ಓ ಕನ್ನಡಮ್ಮ ನಿನ್ನ ಮಕ್ಕಳ ತಪ್ಪ ಮನ್ನಿಸಮ್ಮ, ಅನ್ಯ ಭಾಷೆಯ ಮೆರೆಸುತ್ತಿರುವ ಕುನ್ನಿಗಳನ್ನು ಶಿಕ್ಷಿಸಮ್ಮ, ಅನ್ಯ ಭಾಷೆಯ ಮೆರೆಸುತ್ತಿರುವ ಕುನ್ನಿಗಳನ್ನು ಶಿಕ್ಷಿಸಮ್ಮ, ಹೃದಯಾಳದಿ ಕಾಪಿಟ್ಟಿರುವ ಕನ್ನಡದ ಕಟ್ಟಾಳುವ ಬೆಳೆಸಮ್ಮ, ಹೃದಯಾಳದಿ ಕಾಪಿಟ್ಟಿರುವ ಕನ್ನಡದ ಕಟ್ಟಾಳುವ ಬೆಳೆಸಮ್ಮ, ಕವಿಗಳ ಆಶಯವ ಗಾಳಿಗೆ ತೂರಿರುವ, ಕವಿಗಳ ಆಶಯವ ಗಾಳಿಗೆ ತೂರಿರುವ ಜಾತಿವಾದಿಗಳ ಮನ್ನಿಸಮ್ಮ, ಕವಿಗಳ ಆಶಯವ ಗಾಳಿಗೆ ತೂರಿರುವ ಜಾತಿವಾದಿಗಳ ಮನ್ನಿಸಮ್ಮ, ಜಾತ್ಯತೀತೆಯ ತೀತತೆಯ ಸಂದೇಶವ ಸಾರುವ ಕಂದರನ್ನ ಉಳಿಸಮ್ಮ, ಜಾತ್ಯತೀತತೆಯ ಸಂದೇಶವ ಸಾರುವ ಕಂದರನ್ನ ಉಳಿಸಮ್ಮ, ಕೋಮಭಾವನೆ ಬಿತ್ತಿರುವ ಮನುಜರನ್ನ ಮರೆಯಮ್ಮ, ಕೋಮಭಾವನೆ ಬಿತ್ತಿರುವ ಮನುಜರನ್ನ ಮರೆಯಮ್ಮ, ಮನುಜ ಮತ ವಿಶ್ವಪಥದ ದಾರಿ ತೋರಿದ ಕವಿಗಳ ದಾರಿಯಲ್ಲಿ ನಡೆಸಮ್ಮ, ಮನುಜ ಮತ ವಿಶ್ವಪಥ ತೋರಿದ ಕವಿಗಳ ದಾರಿಯಲ್ಲಿ ನಡೆಸಮ್ಮ. ಪಂಪ ಪೊನ್ನ ರನ್ನರು ಕಟ್ಟಿದ ಕಾವ್ಯದ ಪಂಪ ಪೊನ್ನರು ರನ್ನರು ಕಟ್ಟಿದ ಕಾವ್ಯವ ಓದದ ಮಂದಿಗೆ ಬುದ್ಧಿಯ ಕಲಿಸಮ್ಮ, ಪಂಪ ಪೊನ್ನ ರನ್ನರು ಕಟ್ಟಿದ ಕಾವ್ಯವ ಓದದ ಮಂದಿಗೆ ಬುದ್ಧಿಯ ಕಲಿಸಮ್ಮ, ಬಸವಣ್ಣ ಅಲ್ಲಮ ಅಕ್ಕನ ವಚನಗಳ ತಿರುಳ ತಿಳಿಯದವರ ಏನೆಂಬೆಯಮ್ಮ, ಬಸವಣ್ಣ ಅಲ್ಲಮ ಅಕ್ಕಮ್ಮ ವಚನಗಳ ತಿರುಳ ತಿಳಿಯದವರ ಏನೆಂಬೆಯಮ್ಮ, ಕನ್ನಡ ಜ್ಞಾನಪೀಠ ಗಾರುಡಿಗರ ತಿಳಿಯದ ಮಂದಿಗೆ ಜ್ಞಾನಧಾರೆ ಎರೆಯಮ್ಮ, ಕನ್ನಡ ಜ್ಞಾನಪೀಠ ಗಾರುಡಿಗರ ತಿಳಿಯದ ಮಂದಿಗೆ ಜ್ಞಾನಧಾರೆ ಎರೆಯಮ್ಮ, ಸಪ್ತಕೋಟಿ ಕನ್ನಡಿಗರ ಹೃದಯದಿ ನೀನು ನೆಲೆಸಮ್ಮ, ಸಪ್ತಕೋಟಿ ಕನ್ನಡಿಗರ ಹೃದಯದಿ ನೀನು ನೆಲೆಸಮ್ಮ. ಧನ್ಯವಾದಗಳು ಸರ್.
ಶ್ರೀಯುತ ಮಾಲ್ತೇಶ್ ಅವರಿಗೆ ವಂದನೆಯನ್ನು ಅರ್ಪಿಸ್ತಾ ಇದೀಗ ಶ್ರೀಮತಿ ಉಮಾದೇವಿ ಹಿರೇಮಠ ಅವರಿಂದ ಒಂದು ಗೀತೆ.
ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ. ತೇರನ್ನ ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ. ಕೋಟಿ ಕೋಟಿ ಕನ್ನಡಿಗರ ಮೂಲವಾದ ತೇರಿದು, ಮುಕ್ಕೋಟಿ ಕನ್ನಡಿಗರ ಹರುಷ ತರುವ ತೇರಿದು. ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ. ತೇರನ್ನು ಎಳೆಯೋಣ ಬಾ, ಈ ತೇರ ಮೇಲೆ ಕನ್ನಡದಕ್ಷರ ಚಿಮ್ಮೋಣ ಬಾ. ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ.
ಆದಿಪಂಪರಿಂದ ಅಚ್ಚನ್ನು ತಂದು ರನ್ನ ಜನ್ನ ಪೊನ್ನರಿಂದ ಆನಡೋಲು ಹಾಕಿಸಿ, ಆದಿಪಂಪರಿಂದ ಅಚ್ಚನ್ನು ತಂದು ರನ್ನ ಜನ್ನ ಪೊನ್ನರಿಂದ ಆನೆಡೋಲು ಹಾಕಿಸಿ, ಹರಿಹರ ರಾಘವಾಂಕ ಗಾಲಿಯನ್ನು ತೊಡಿಸಿ, ಹರಿಹರ ರಾಘವಾಂಕ ಗಾಲಿಯನ್ನು ತೊಡಿಸಿ, ಕುಮಾರ ವ್ಯಾಸರಿಂದ ಕೀಲನ್ನು ಜಡಿಸಿ, ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ, ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ. ಬಿ ಎಂ ಶ್ರೀಯಿಂದ ತೇರೆಗವ್ವಿ ಹಿಡಿಸಿ, ಅಂಬಿಕಾತನಯರಿಂದ ಹೊಸ ಪದ ಕಟ್ಟಿಸಿ, ಬಿ ಎಂ ಶ್ರೀಯರಿಂದ ತೇರಗವ್ವೆ ಹಿಡಿಸಿ, ಅಂಬಿಕಾತನಯರಿಂದ ಹೊಸ ಪದ ಕಟ್ಟಿಸಿ, ರಾಜರ ನಮ್ಮೂರಿಂದ ಬೀದಿ ಬೀದಿ ತಿರುಗಿಸಿ, ಸಂಚಿ ವನ್ನಮನಿಂದ ತೇರಗಟ್ಟಿ ಹಾಕಿಸಿ, ರಾಜಿ ನ ರಾಜರ ನಮ್ಮೂರಿಂದ ಬೀದಿ ಬೀದಿ ತಿರುಗಿಸಿ, ಸಂಚಿ ವನ್ನಮನಿಂದ ತೇರಗಟ್ಟಿ ಹಾಕಿಸಿ, ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ, ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ. ಕನ್ನಡಮ್ಮನ ಮೂರುತಿ ತೇರಿನಲ್ಲಿ ಕೂರಿಸಿ, ಕಡಲ ತೀರ ಕಾರಂತರ ಅರ್ಚನೆಗೆ ನೇಮಿಸಿ, ಕನ್ನಡಮ್ಮನ ಮೂರುತಿ ತೇರಿನಲ್ಲಿ ಕೂರಿಸಿ, ಕಡಲ ತೀರ ಕಾರಂತರ ಅರ್ಚನೆಗೆ ನೇಮಿಸಿ, ಕೊಡಗಿನ ಗೌರಮ್ಮನಿಂದ ಮಂಗಳಾರತಿ ಬೆಳಗಿಸಿ, ರಾಷ್ಟ್ರಕವಿ ಕುವೆಂಪುರಿಂದ ಪಟ್ಟ ಹಚ್ಚಿ ಹಾಕಿಸಿ, ಕೊಡಗಿನ ಗೌರಮ್ಮನಿಂದ ಮಂಗಳಾರತಿ ಬೆಳಗಿಸಿ, ರಾಷ್ಟ್ರಕವಿ ಕುವೆಂಪುರಿಂದ ಪಟ್ಟ ಹಚ್ಚಿ ಹಾಕಿಸಿ, ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ, ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ. ಕೋಟಿ ಕೋಟಿ ಕನ್ನಡಿಗರ ಮೂಲವಾದ ತೇರಿದು, ಮುಕ್ಕೋಟಿ ಕನ್ನಡಿಗರ ಹರ್ಷ ತರುವ ತೇರಿದು, ತೇರನ್ನು ಎಳೆಯೋಣ ಬಾ, ಈ ತೇರ ಮೇಲೆ ಕನ್ನಡದಕ್ಷರ ಚಿಮ್ಮೋಣ ಬಾ, ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ, ತೇರನ್ನು ಕಟ್ಟೋಣ ಬಾ, ಈ ತೇರ ಕಟ್ಟಿ ಶೃಂಗಾರ ಮಾಡೋಣ ಬಾ, ಶೃಂಗಾರ ಮಾಡೋಣ ಬಾ, ಶೃಂಗಾರ ಮಾಡೋಣ ಬಾ. ಧನ್ಯವಾದಗಳು.
ಶ್ರೀಮತಿ ಉಮಾದೇವಿ ಹಿರೇಮಠ ಮೇಡಮ್ ಅವರಿಗೆ ವಂದನೆಯನ್ನು ಅರ್ಪಿಸ್ತಾ, ಇದೀಗ ನಮ್ಮ ನಡುವೆ ಉಪಸ್ಥಿತರಿರುವಂಥ ಆಹ್ವಾನಿತ ಕವಯತ್ರಿ ಶ್ರೀಮತಿ ವೀರಮ್ಮ ಅವರಿಂದ ಒಂದು ಕವನ ವಾಚನ.
ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಕನ್ನಡಾಂಬೆ. ಕನ್ನಡಾಂಬೆಯು ಪಡೆದಿಹಳು ಕನ್ನಡದ ಮೇರು ಶಿಲೆಗಳ ಬೀಡು, ಹಸಿರನ್ನೊದ್ದು ಓಡಾಡುತ್ತಿಹಳು ಅವಳೇ ಧರೆಗಿಳಿದು ಬಂದು. ರನ್ನ ಪೊನ್ನ ಕುವೆಂಪು ಪೊರೆದಿಹಳು ಹರಿಯುವ ನದಿಯ ಪವಿತ್ರ ಗಂಗೆಯಾಗಿಹಳು. ಕನ್ನಡ ತೇರನ್ನು ಎಳೆಯುವ ನಾವು ಕನ್ನಡ ದೇಶದ ಪ್ರಜೆಗಳಾಗಿಹೆವು. ಕೇಳಿದಿರಿ ಮುಗಿಲೆತ್ತರದ ಕನ್ನಡದ ಕೂಗು, ಹಲವು ಧರ್ಮೀಯರು ನಾವು. ಜಲಗಾಳಿ ಭೂ ಗಗನದಲ್ಲಿ ಕನ್ನಡದ ಜೇನು, ಬಾ ಸರಪಳಿಯಾಗುವ ಕನ್ನಡಮ್ಮನ ಸುತ್ತಲು. ಕಣ್ಮುಚ್ಚಿ ವಂದಿಸು ಕನ್ನಡಮ್ಮಗೆ ಶರಣು, ಕೈ ಜೋಡಿಸಿ ನಿಂತು ಬಿಡು ಕನ್ನಡ ದೇಶದಳು ಛಲದಿಂದಲೂ. ಬೇಕಿಲ್ಲ ನಮಗೆ ಯಾರದೋ ಹಂಗು. ಎಲ್ಲರಿಗೂ ಧನ್ಯವಾದಗಳು. ಅವಕಾಶಕ್ಕಾಗಿ ಧನ್ಯವಾದ.